ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಗೆ ಇಲ್ಲಿ ಸ್ವತಃ DK Shivakumar ಅವರು ಇಲ್ಲಿ ಬಿಗ್ ಅಪ್ಡೇಟನ್ನು ಪ್ರತಿಯೊಬ್ಬರಿಗೂ ಕೂಡ ಕೊಟ್ಟಿರುವಂಥದ್ದು ವೀಕ್ಷಕರೇ. ಇದೊಂದು ಅಚ್ಚರಿಯ ಸಂಗತಿಯಾಗಿದೆ. ಸೊ ಈ DK Shivakumar ಅವರು ಈ ಗೃಹಲಕ್ಷ್ಮಿ ಯೋಜನೆಗೆ ಒಂದು ನ್ಯೂಸನ್ನು ಕೊಟ್ಟಿದ್ದಾರೆ. ಈ ನ್ಯೂಸನ್ನು ಕೇಳಿದರೆ ಎಷ್ಟೋ ಜನರಿಗೆ ಖುಷಿ ಆಗುತ್ತೆ, ಇನ್ನೆಷ್ಟೋ ಜನರಿಗೆ ಇದು ಶಾಕಿಂಗ್ ನ್ಯೂಸ್ ಕೂಡ ಆಗುತ್ತೆ. ಸೊ ತುಂಬ ಜನರು ಈ ನ್ಯೂಸಿಂದ ಹ್ಯಾಪಿ ಕೂಡ ಆಗ್ತಾರೆ. ಕೆಲವೊಬ್ಬರಿಗೆ ಇದು ಏನಪ್ಪ ಇದು ಮತ್ತು ಹೀಗೆ ಆಯ್ತಲ್ಲ ಅಂತಲೂ ಕೂಡ ಅನ್ಕೋತಾರೆ. ಹಾಗಾದರೆ ಗೃಹಲಕ್ಷ್ಮಿ ಯೋಜನೆಗೆ ಇಲ್ಲಿ ಸ್ವತಃ DCM ಆಗಿರುವಂತಹ DK Shivakumar ಅವರು ಖುದ್ದಾಗಿ ಕೊಟ್ಟಿರುವಂತಹ ಈ ಅಪ್ಡೇಟನ್ನು ವಿತ್ ಪ್ರೂಫ್ ಸಮೇತ ನಾನು ನಿಮಗೆ ತಿಳಿಸಿಕೊಡ್ತೇನೆ ವೀಕ್ಷಕರೇ. ನಿನ್ನೆ ಇಲ್ಲಿ ನಮ್ಮ TV report ಅವರು ಒಬ್ಬ ವರದಿಗಾರರು ಅವರನ್ನು ಮಾತನಾಡಿಸ್ತಾರೆ ಹೀಗೆ ಅಂತ, ಅದಕ್ಕೆ ಅವರು ಸ್ವತಃ ಇಲ್ಲಿ ಆನ್ಸರ್ ಮಾಡ್ತಾರೆ ಗೃಹಲಕ್ಷ್ಮಿ ಯೋಜನೆಗೆ. ಹಾಗಾದರೆ ಇಲ್ಲಿ DK Shivakumar ಕೊಟ್ಟಿರುವಂತಹ ಈ ಅಪ್ಡೇಟು ಏನು ಮತ್ತು ಇವರು ಈ ರೀತಿ ಯಾಕೆ ಕೊಟ್ಟರು ಅನ್ನುವಂತಹ ಮಾಹಿತಿಯನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ ವೀಕ್ಷಕರೇ. ಈ ವಿಡಿಯೋನ ನೀವು ಸಂಪೂರ್ಣವಾಗಿ ಕೊನೆ ತನಕ ನೋಡಿದ್ರಿ ಅಂತಂದರೆ ನಿಮಗೆ ಯಾವುದೇ ರೀತಿ ಡೌಟ್ ಇರೋದಿಲ್ಲ. ಸಾಕಷ್ಟು ಜನರು ಮಾತಾಡ್ತಾನೆ ಇದ್ದಾರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಇಲ್ಲಿ 11ನೇ ಕಂತಿನ ಹಣ ಬರೋದಿಲ್ಲ, 12ನೇ ಕಂತಿನ ಹಣ ಬರೋದಿಲ್ಲ, ಮತ್ತು ಶಕ್ತಿ ಯೋಜನೆ ಸ್ಟಾಪ್ ಆಗುತ್ತೆ, ಮತ್ತು ಇಲ್ಲಿ ವಿದ್ಯಾನಿಧಿ ಮತ್ತು ಇನ್ನಿತರ ಎಲ್ಲ ಯೋಜನೆಗಳು ಕೂಡ ಸ್ಟಾಪ್ ಆಗುತ್ತೆ ಅಂತ. ಹಾಗಾದರೆ ರಿಯಲ್ ಆಗಿ ಇಲ್ಲಿ ಏನಾಗಿದೆ? ಸೊ ಇದ್ರ ಬಗ್ಗೆ DK Shivakumar ಅವರು ಸ್ವತಃ ಒಂದು ಬಿಗ್ ಅಪ್ಡೇಟನ್ನು ಕೊಟ್ಟಿರುವಂಥದ್ದು, ಇಲ್ಲಿ ಕೊನೆಗೂ ಕೂಡ ಒಂದು ಕ್ಲಾರಿಫಿಕೇಶನ್ ಕೊಟ್ಟಿರುವಂಥದ್ದು. ಹಾಗಾದರೆ ಇವರು ಏನಂತ ಮಾತನಾಡಿದ್ದಾರೆ? ಸೊ ಇವರು ಮಾತಿನಲ್ಲಿ ಕ್ಲಾರಿಫಿಕೇಶನ್ ಇದೆಯಾ ಇಲ್ವಾ ಅಂತ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಸೊ ಹೇಳೇ ಬಿಡ್ತಾನೆ ನೋಡಿ, ಇವರ ಮಾತಿನಲ್ಲಿ 101% ಕ್ಲಾರಿಫಿಕೇಶನ್ ಇದೆ. ಸೊ ಅದು ಏನು ಹೇಳಿದ್ದಾರೆ ಅಂತ ಇವಾಗ ನೋಡ್ತಾ ಹೋಗೋಣ ವೀಕ್ಷಕರೇ, ಬನ್ನಿ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಯಾವ ಕಂತಿನ ಹಣ ನಿಮಗೆ ಕೊನೆಯದಾಗಿ ಬಂದಿದೆ ಅದನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ ವೀಕ್ಷಕರೇ. ಇದನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ನೀವೇನಾದರೂ ಮೊದಲನೆಯ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ಮಹಿಳೆಯರು, ಪ್ರತಿಯೊಬ್ಬ ಪುರುಷರು, ಪ್ರತಿಯೊಬ್ಬ ವೀಕ್ಷಕರು ಕೂಡ ಸಬ್ಸ್ಕ್ರೈಬ್ ಆಗಬಹುದು. ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡ್ತೇನೆ, ಯಾವುದೇ ರೀತಿ ಬೇಡದೆ ಇರುವಂತಹ ವೀಡಿಯೋಸ್ಗಳನ್ನ ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ಸೊ ನೀವೆಲ್ಲರೂ ಕೂಡ ನನ್ನ ನಂಬಿ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ 101% ಯೂಸ್ಫುಲ್ ಆಗೇ ಆಗುತ್ತೆ ಅಂತ ನಾನು ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದೇನೆ ವೀಕ್ಷಕರೇ. ಇವಾಗಲೇ ಸಾಕಷ್ಟು ಜನರಿಗೆ ಹೆಲ್ಪ್ ಆಗಿದೆ, ಸೊ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಆಲ್ ಅಂತಾನೆ ಸೆಲೆಕ್ಟ್ ಮಾಡ್ಕೊಳ್ಬೋದಾಗಿರುತ್ತೆ. ಓಕೆ ವೀಕ್ಷಕರೇ, ನಾನು ಕೂಡ ಒಂದು ವಿಡಿಯೋ ಮಾಡಬೇಕು ಅಂತಂದರೆ ಸಾಕಷ್ಟು ಶ್ರಮ ಪಟ್ಟಿರ್ತೇನೆ. ನನ್ನ ಶ್ರಮಕ್ಕೆ ಪ್ರತಿಫಲವಾಗಿ ನಿಮ್ಮಿಂದ ಲೈಕನ್ನು ಕೇಳ್ತಾ ಇದ್ದೇನೆ. ನಿಮ್ಮ ಎಡಗಡೆ ಸೈಡು ಒಂದೇ ಒಂದು ಲೈಕ್ ಇದೆ, ಸೊ ಅದ್ರ ಮೇಲೆ ಪ್ರತಿಯೊಬ್ಬರು ಕೂಡ ಕ್ಲಿಕ್ ಮಾಡಿ ವೀಕ್ಷಕರೇ. ಯಾಕಂತಂದರೆ ಇಲ್ಲಿ ನಿಮ್ಮ ಒಂದು ಲೈಕ್ ನಮಗೆ ತುಂಬ ಅಂತಂದರೆ ತುಂಬಾ ಇಂಪಾರ್ಟೆಂಟು. ನನ್ನ ಶ್ರಮ ಮರೆಯೋಕ್ಕೋಸ್ಕರನಾದರೂ ಲೈಕ್ ಮಾಡಿ. ಸೊ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ಓಕೆ, ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ, ಬನ್ನಿ, ತಡ ಮಾಡೋದು ಬೇಡ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಕಡೆಯಿಂದ ಏನು ನಿಮಗೆ ಪ್ರತಿ ತಿಂಗಳು ಕೂಡ 2000 ರೂಪಾಯಿ ಹಣ ನಿಮ್ಮ ಖಾತೆಗಳಿಗೆ ಬರ್ತಾ ಇತ್ತು. ಸೊ ಅದು ಪ್ರತಿ ತಿಂಗಳು ಕೂಡ ನಿಮ್ಮ ಖಾತೆಗಳಿಗೆ ಈ 2000 ರೂಪಾಯಿ ಹಣ ಅನ್ನೋದು ಜಮೆ ಆಗುತ್ತೆ. ಸೊ ಯಾವುದೇ ರೀತಿ ನೀವು ಇಲ್ಲಿ ಬೇಡದೆ ಇರುವಂತಹ ಇಲ್ಲಿ ಮಾಹಿತಿಯನ್ನು ನೀವು ತಿಳ್ಕೊಳ್ಳಿಕ್ಕೆ ಹೋಗಬೇಡಿ. ಸೊ BJP ಕಾರ್ಯಕರ್ತರು ಏನಾದರೂ ಗ್ಯಾರಂಟಿಗಳನ್ನು ಸ್ಟಾಪ್ ಮಾಡ್ತಾರೆ, ನಿಮಗೆ ಹೀಗೆ ಆಗಬೇಕಾಗಿತ್ತು ಅಂತ ನಿಮ್ಮಲ್ಲಿ ಟೀಕೆ ಮಾಡ್ತಾ ಇದ್ದರೆ, ಸೊ ಆ ಟೀಕೆಗಳಿಗೆ ನೀವು ಲಕ್ ಅಂತಂದರೆ ಇಲ್ಲಿ ನಿಮ್ಮ ಕಾನ್ಸಂಟ್ರೇಟನ್ನು ಅದಕ್ಕೆ ಕೊಡಬೇಡಿ ಅಂತ ಇಲ್ಲಿ DK Shivakumar ಅವರು ಹೇಳಿರುವಂಥದ್ದು. ಇದರ ಜೊತೆಗೆ ಏನು ಹೇಳಿದ್ದಾರೆ ಅಂತಂದರೆ, ಇಲ್ಲಿ ನಾವು ಯಾವುದೇ ಕಾರಣಕ್ಕೂ ಕೂಡ ಈ ಗೃಹಲಕ್ಷ್ಮಿ ಯೋಜನೆಯನ್ನು ಸ್ಟಾಪ್ ಮಾಡೋದಿಲ್ಲ. ಸೊ ಇದು ತುಂಬ ಪ್ರಮುಖವಾದ ಯೋಜನೆ ಇದಾಗಿರುತ್ತೆ. ಸೊ ಈ ಯೋಜನೆ ಮುಖಾಂತರ ಸಾಕಷ್ಟು ಜನ ಮಹಿಳೆಯರಿಗೆ ಹೆಲ್ಪ್ ಆಗಿದೆ. ಸೊ ಇನ್ಮೇಲೂ ಕೂಡ ಈ ಮಹಿಳೆಯರಿಗೆ ಹೆಲ್ಪ್ ಆಗುತ್ತೆ.
ಸೊ ಯಾವುದೇ ಕಾರಣಕ್ಕೂ ಕೂಡ ನಾವು ಈ ಗೃಹಲಕ್ಷ್ಮಿ ಮತ್ತು ಈ ಏನು ಯೋಜನೆಗಳಿದ್ದಾವೆ, ಸೊ ಆ ಯೋಜನೆ ಬೇರೆ ಯೋಜನೆಗಳ ಬಗ್ಗೆ ನಾವು ನೋಡ್ತೇವೆ. ಆದರೆ ಈ ಗೃಹಲಕ್ಷ್ಮಿ ಯೋಜನೆಯನ್ನು ನಾವು ಯಾವುದೇ ಕಾರಣಕ್ಕೂ ಕೂಡ ನಿಲ್ಲಿಸೋದಿಲ್ಲ. ಸೊ ನಿಮಗೆ ಪ್ರತಿ ತಿಂಗಳು ಕೂಡ 2000 ರೂಪಾಯಿ ಹಣ ಬರ್ತಾ ಇತ್ತಲ್ವಾ, ಸೊ ಅದೇ ರೀತಿ ನಾವು ನಿಮಗೆ ಹಾಕ್ತೇವೆ. ಆದರೆ ಇಲ್ಲಿ ಮಹಾಲಕ್ಷ್ಮಿ ಯೋಜನೆ ಅಂತ ಒಂದು ಯೋಜನೆ ಇತ್ತು. ಈ ಯೋಜನೆಯನ್ನು ನಾವು ನಿಮಗೆ ನಮ್ಮ ಸರ್ಕಾರ ಜಾರಿಗೆ ಬಂದರೆ ಮಾತ್ರ ಕೊಡ್ತೇವೆ ಅಂತ ಹೇಳಿದ್ವಿ. ಸೊ ಸರ್ಕಾರ ಜಾರಿಗೆ ಬಂದಿಲ್ಲ. ಪ್ರತಿ ತಿಂಗಳು ಕೂಡ 8,500 ರೂಪಾಯಿ ಹಣ ನಾವು ನಿಮಗೆ ಕೊಡಬೇಕಾಗಿತ್ತು. ಸೊ ಅದು ಮಾತ್ರ ಇಲ್ಲಿ ರದ್ದಾಗುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಗೃಹಲಕ್ಷ್ಮಿ ಯೋಜನೆ ರದ್ದಾಗೋದಿಲ್ಲ ಅಂತ ಇಲ್ಲಿ DK Shivakumar ಅವರು ಸ್ವತಃ ಅಪ್ಡೇಟನ್ನು ಕೊಟ್ಟಿರುವಂಥದ್ದು. ಇದೆಲ್ಲರಿಗೂ ಕೂಡ ಒಂದು ಖುಷಿಯ ವಿಚಾರ ಆಗಿದೆ. ಸೊ ಇನ್ನು ಸ್ವಲ್ಪ ಜನರಿಗೆ ಅಂತಂದರೆ BJP ಕಾರ್ಯಕರ್ತರಿಗೆ ಇವ್ರು ಎಲ್ಲಿಂದ ಕೊಡ್ತಾರೆ ಗುರು, ನಮ್ಮ ಮೋದಿ ಅವರಿಗೆ ದುಡ್ಡು ಕೊಡೋದಿಲ್ಲ ಅಂತ ಸಾಕಷ್ಟು ಜನರು ಮಾತನಾಡ್ತಾ ಇದ್ದಾರೆ. ಆದರೂ ಕೂಡ ಇಲ್ಲಿ DK Shivakumar ಅವರು ನೋಡಿ, ನಮ್ಮ ಸರ್ಕಾರ ಅಸ್ತಿತ್ವದಲ್ಲಿ ಇರಲಿ ಬಿಡಲಿ, ಮಹಿಳೆಯರಿಗೆ 2000 ರೂಪಾಯಿ ಹಣವನ್ನು ನಾವು ಕೊಡ್ತೇವೆ, ಇದು ನನ್ನ ಒಂದು ಭರವಸೆಯಾಗಿದೆ ಅಂತ DK Shivakumar ಅವರು ಇಲ್ಲಿ ಸ್ವತಃ ಮಾತನಾಡಿದ್ದಾರೆ. ಸೊ ಹಾಗಾದರೆ ಇದ್ರ ಬಗ್ಗೆ CM ಸಿದ್ದರಾಮಯ್ಯನವರು ಏನು ಹೇಳಿದ್ದಾರೆ ಅಂತ ನೀವೆಲ್ಲರೂ ಕೂಡ ಕೇಳಬಹುದು. ಹಾಗಾದರೆ ಇವರು ಏನು ಹೇಳಿದ್ದಾರೆ ಅಂತಂದರೆ ವೀಕ್ಷಕರೇ, ಇಲ್ಲಿ CM ಸಿದ್ದರಾಮಯ್ಯನವರು ಏನು ಕೂಡ ಮಾಹಿತಿಯನ್ನು ಕೊಟ್ಟಿಲ್ಲ. ಇಲ್ಲಿ DCM ಅಂತಂದರೆ ಉಪಮುಖ್ಯಮಂತ್ರಿಗಳಾಗಿರುವಂತಹ DK Shivakumar ಅವರು ಈ ರೀತಿ ಹೇಳಿಕೆಯನ್ನು ಹೇಳಿರುವಂಥದ್ದು. ಸೊ ಇದೊಂದು ಭರ್ಜರಿ ಖುಷಿ ಸುದ್ದಿ ಅಂತಲೇ ಹೇಳಬಹುದು. ಯಾಕಂತಂದರೆ ಸಾಕಷ್ಟು ಜನ ಮಹಿಳೆಯರಿಗೆ ಈ 2000 ರೂಪಾಯಿ ಹಣ ಅನ್ನೋದು ತುಂಬ ಅಂತಂದರೆ ತುಂಬ ದೊಡ್ಡ ಅಮೌಂಟು. ಎಷ್ಟೋ ಜನರು ಈ 2000 ರೂಪಾಯಿ ಹಣದಿಂದ ಇಲ್ಲಿ 2 ತಿಂಗಳ ಜೀವನವನ್ನು ನಡೆಸ್ತಿದ್ದಾರೆ. ಸೊ ಇದು ಏನೋ ಒಂದು ಒಳ್ಳೆಯ ವಿಚಾರ. ಸೊ ಇದು ಯಾವುದೇ ಕಾರಣಕ್ಕೂ ಕೂಡ ಸ್ಟಾಪ್ ಆಗಬಾರ್ದು. ಸೊ ಇನ್ನಿತರ ಯೋಜನೆಗಳು ಸ್ಟಾಪ್ ಆಗಲಿ ಅಂತ ನಾನು ಕೂಡ ಒಂದು ವಿನಂತಿಯನ್ನು ಮಾಡ್ಕೊಳ್ತೇನೆ ವೀಕ್ಷಕರೇ. ಈ ವಿಡಿಯೋ ಅಂತಂದರೆ ಇನ್ನಿತರ ಯೋಜನೆಗಳು ಸ್ಟಾಪ್ ಆಗಲಿ ಅಂತಂದರೆ ಬೇಕಾದರೆ ಇನ್ ಕೇಸ್ ಅವರು ಯಾವುದೇ ಗ್ಯಾರಂಟಿಗಳನ್ನು ಸ್ಟಾಪ್ ಮಾಡೇಬೇಕು, ನಾವು ಮಾಡಲೇಬೇಕು ಅಂತ ಇದ್ದರೆ ಗೃಹಲಕ್ಷ್ಮಿ ಒಂದು ಬಿಟ್ಟು ಬೇರೆ ಯಾವುದಾದ್ರೂ ಅವರು ಸ್ಟಾಪ್ ಮಾಡ್ಕೊಳ್ಳಿ ವೀಕ್ಷಕರೇ. ಸೊ ಇದನ್ನು ನಾನು ಕೂಡ ವಿನಂತಿ ಮಾಡ್ಕೊಳ್ತೇನೆ. ಮತ್ತೆ ನಿಮಗೆ ಇದೇ ತರಹದ ಒರಿಜಿನಲ್ ಇನ್ಫಾರ್ಮೇಷನನ್ನೇ ತಗೊಂಡು ಬರ್ತೇನೆ ವೀಕ್ಷಕರೇ. ಇನ್ನೊಂದು ಮಾತನ್ನ ನಿಮಗೆ ಹೇಳೋದು ಮರ್ತೆ, ಏನಪ್ಪ ಅಂತಂದರೆ ಏನು ನಿಮಗೆ ಈ ಪ್ರತಿ ತಿಂಗಳು ಕೂಡ 2000 ರೂಪಾಯಿ ಹಣ ಬರ್ತಾ ಇತ್ತಲ್ವಾ, ಸೊ ಸಾಕಷ್ಟು ಜನರಿಗೆ ಪೆಂಡಿಂಗ್ ಹಣ ಅನ್ನೋದು ಬರ್ತಾ ಇತ್ತು. ಆದರೆ ಅದು ಇನ್ಮೇಲೇನೂ ಕೂಡ ಬರುತ್ತಾ ಇಲ್ವಾ ಅನ್ನೋದು ಒಂದು ಸ್ವಲ್ಪ ಡೌಟ್ನಲ್ಲಿದೆ. ಸೊ ಇರಿ, ಅದ್ರ ಬಗ್ಗೆ ಏನಾದರೂ ಅಪ್ಡೇಟ್ ಬಂತು ಅಂತಂದರೆ ನಾನು ಖಂಡಿತ ವೀಡಿಯೋ ಮಾಡ್ತೇನೆ. ಸೊ ಅಂತಹ ವೀಡಿಯೋಗಳನ್ನ ನೀವು ನೋಡಿ ಒರಿಜಿನಲ್ ಇನ್ಫಾರ್ಮೇಷನನ್ನು ತಿಳ್ಕೊಳ್ಬಹುದಾಗಿರುತ್ತೆ. ಮತ್ತು 11ನೇ ಕಂತಿನ ಹಣ ಸ್ವಲ್ಪ ಬರೋದು ನಿಮಗೆ ಲೇಟ್ ಆಗುತ್ತೆ. ಯಾಕಂತಂದರೆ ಕ್ರಾಸ್ ವೆರಿಫಿಕೇಷನ್ ಅಂತ ಒಂದು ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲ ಮಂತ್ರಿಗಳು ಸೇರಿಬಿಟ್ಟು ಇಲ್ಲಿ ಸಾಕಷ್ಟು ಜನರು ಡೂಪ್ಲಿಕೇಟ್ ಆಗಿ ಮಾಡ್ಕೊಂಡಿದ್ದಾರೆ ಅಂತ ರೇಷನ್ ಕಾರ್ಡ್ಗಳನ್ನು ಅವರು ಕೂಡ ಹಣ ಪಡಿತಾ ಇದ್ದಾರೆ. ಸೊ ಇಂಥವ್ರಿಗೆಲ್ಲರಿಗೂ ಕೂಡ ನಾವು ಹಣ ಕೊಡಬಾರ್ದು ಅಂತ ಹೇಳಿಬಿಟ್ಟು ಇನ್ನೊಮ್ಮೆ ನೀವು ಇದಕ್ಕೆ ಚಿಂತನೆ ಮಾಡಿ ಅಂತ ಹೇಳಿರುವಂಥದ್ದು ಮುಖ್ಯಮಂತ್ರಿಗಳ ಜೊತೆ. ಹಾಗಾಗಿ ಇದಕ್ಕೆ ಮುಖ್ಯಮಂತ್ರಿಗಳು ಇನ್ನೂ ಕೂಡ ಚಿಂತನೆ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಎಲ್ಲರೂ ಕೂಡ DCM ಏನು ಹೇಳಿದ್ದಾರೆ ಅಂತಂದರೆ ಯಾವುದೇ ಕಾರಣಕ್ಕೂ ಕೂಡ ಗೃಹಲಕ್ಷ್ಮಿ ಹಣವನ್ನು ನಾವು ರದ್ದು ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಇದೇ ಕಂಟಿನ್ಯೂ ಆಗುತ್ತೆ ಅಂತ ಹೇಳ್ಬಹುದು. ಮತ್ತೆ ನಿಮಗೆ ಇದೇ ತರಹದ ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ ದಿನ. Have a nice day.